ಮಾಲೂರು ವಿಧಾನಸಭಾ ಚುನಾವಣೆಯ ಮರು ಮತ ಎಣಿಕೆ ಕೇಸ್ ಏನಾಯಿತು ಅಂತ. ಮರು ಮತ ಎಣಿಕೆ ಎರಡು ತಿಂಗಳಲ್ಲಿ ಬಂದ್ಬಿಡ್ತದೆ, ರೀಕೌಂಟ್ ಆಗಿಬಿಡ್ತದೆ. ಎಲ್ಲಿ ನೋಡು ಮಾಲೂರಲ್ಲೆಲ್ಲ ಚರ್ಚೆ, ಯಾರು ಬೇಕಾದರೂ ಕೇಳ್ತಾ ಇರ್ತಾರೆ, ಫೋನ್ ಮಾಡಿ ಕೇಳ್ತಾ ಇರ್ತದೆ. ಡೇಟು ಹತ್ರ ಬಂತಂದರೆ ಏನಾಗ್ಬೋದು ಕೇಸು, ಏನು ಇವತ್ತು ಏನಾಯಿತು, ತುಂಬ ಜನ ಕರೆ ಮಾಡಿ ಕರೆ ಮಾಡಿ ಕೇಳ್ತಾ ಇರ್ತಾರೆ, ಏನು ರೀಕೌಂಟಿಗೆ ಆದೇಶ ಆಯಿತಾ, ಇಮಿಡಿಯೇಟ್ಲಿ ಆಗಿಬಿಡುತ್ತಂತೆ ಏನು ಅಂತ. ನ್ಯಾಯಾಲಯದಲ್ಲಿ ಅವ್ರದ್ದೇ ಆದಂಥ ಪ್ರೊಸೀಜರ್ಸ್ ಇರ್ತದೆ. ಆ ಪ್ರೊಸೀಜರ್ ಪೂರೈಕೆ ಪೂರೈಸಿ ನ್ಯಾಯಮೂರ್ತಿಗಳಿಗೆ ಒಂದು ಮನವರಿಕೆ ಆಗೋವರೆಗೂ ಕೇಸು ಏನಾಗುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ. ನಿನ್ನೆ ಇಪ್ಪತ್ತೊಂಬತ್ತನೇ ತಾರೀಕು ಹೈಕೋರ್ಟಲ್ಲಿ ಕೇಸಿತ್ತು, ಮತ್ತು ಎವಿಡೆನ್ಸ್ ಪರಿಸ್ಥಿತಿಯಲ್ಲಿ ಕೇಸಿತ್ತು. ಮತ್ತು ನೆಕ್ಸ್ಟ್ ತಿಂಗಳು ಹನ್ನೆರಡನೇ ತಾರೀಕು ಕೇಸು ಮುಂದಕ್ಕೆ ಹೋಗಿದೆ. ಆನ್ಲೈನು ಅಪ್ಡೇಟಲ್ಲಿ ಮತ್ತು ಎವಿಡೆನ್ಸು ಪರಿಸ್ಥಿತಿಯಲ್ಲೇ ಕೇಸಿದೆ. ನೆಕ್ಸ್ಟ್ ತಿಂಗಳು ಹನ್ನೆರಡನೇ ತಾರೀಕು ಏನಾಗ್ಬೋದು ಅಂತ ನಿಮಗೇನಾದರೂ ಮಾಹಿತಿ ಇದ್ದರೆ ಇಲ್ಲಿ ಕಾಮೆಂಟ್ ಮಾಡಿ. ಮತ್ತು ಹನ್ನೆರಡನೇ ತಾರೀಕು ಕೇಸ್ ಏನಾಗ್ಬೋದು ಅಂತ ಮತ್ತೆ ಅಪ್ಡೇಟ್ ಕೊಡ್ತೀನಿ. ಮತ್ತು ಮರು ಮತ ಎಣಿಕೆ ಎಷ್ಟು ದಿನಕ್ಕೆ ಆಗ್ಬೋದು, ಏನಾಗ್ಬೋದು ಕೇಸು, ಎಷ್ಟು ದಿನದಲ್ಲಿ ಮರು ಮತ ಎಣಿಕೆ ಆಗುತ್ತೆ ಅಂತ ನಿಮ್ಗೇನಾದರೂ ಗೊತ್ತಿದ್ದರೆ ಈ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕಿ. ಮತ್ತೆ ಹನ್ನೆರಡನೇ ತಾರೀಕು ವೀಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಿರೋರು ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. Thank you.